ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಸರ ಅಧ್ಯಯನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಪಾಠ 14 ಬಾನಂಗಳ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೋತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬಾನಂಗಳ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಪೇಜ್ ನಂಬರ್ 184ರಲ್ಲಿರ್ತಕ್ಕಂಥ ಪ್ರಶ್ನೆ, ಈ ಚಿತ್ರದ ಸಹಾಯದಿಂದ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಸೌರವ್ಯೂಹದಲ್ಲಿ 8 ಗ್ರಹಗಳಿವೆ. ಸೌರವ್ಯೂಹದ ಗ್ರಹಗಳ ಹೆಸರುಗಳನ್ನು ಅನುಕ್ರಮವಾಗಿ ಬರೆ. ಸೌರವ್ಯೂಹದ 8 ಗ್ರಹಗಳು ಅನುಕ್ರಮವಾಗಿ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಯಾವುದು? ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಯಾವುದು? ಬುಧ ಗ್ರಹ. ಈ ಗ್ರಹಗಳಲ್ಲಿ ನಾವು ವಾಸಿಸುವ ಗ್ರಹ ಯಾವುದು? ಭೂಮಿ. ಸೌರವ್ಯೂಹದ ದೊಡ್ಡ ಗ್ರಹ ಯಾವುದು? ಸೌರವ್ಯೂಹದ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹ ಯಾವುದು? ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹ ಯಾವುದು? ಬುಧ ಗ್ರಹ.
ಸೂರ್ಯನಿಂದ ಅತ್ಯಂತ ದೂರವಿರುವ ಗ್ರಹ ಯಾವುದು? ಸೂರ್ಯನಿಂದ ಅತ್ಯಂತ ದೂರವಿರುವ ಗ್ರಹ ಯಾವುದು? ನೆಪ್ಚೂನ್. ನೆಪ್ಚೂನ್. ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಮೂರನೇ ಸ್ಥಾನದಲ್ಲಿದೆ. ಮೂರನೆಯ ಸ್ಥಾನದಲ್ಲಿದೆ. ಪೇಜ್ ನಂಬರ್ 186ರಲ್ಲಿರ್ತಕ್ಕಂಥ ಪ್ರಶ್ನೆ, ಜೀವಿಗಳು ಭೂಮಿಯ ಮೇಲೆ ಜೀವಿಸಲು ಅಗತ್ಯವಾದ ಅಂಶಗಳನ್ನು ಪಟ್ಟಿ ಮಾಡು. ಜೀವಿಗಳು ಭೂಮಿಯ ಮೇಲೆ ಜೀವಿಸಲು ಅಗತ್ಯವಾದ ಅಂಶಗಳು ಯಾವಂದ್ರೆ ಸೂಕ್ತವಾಗಿರ್ತಕ್ಕಂಥ ವಾತಾವರಣ, ಜೀವಿಗಳು ಉಸಿರಾಡಲು ಆಮ್ಲಜನಕ, ಇಂಗಾಲ ಡೈಆಕ್ಸೈಡ್ ಅನಿಲದ ಅವಶ್ಯಕತೆ ಇದೆ, ನೀರು, ಮಣ್ಣು, ಗಾಳಿ, ಆಹಾರದ. ಪೇಜ್ ನಂಬರ್ 188ರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು, ಯಾವ ಗ್ರಹವು ಸೂರ್ಯನನ್ನು ಸುತ್ತಲೂ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುತ್ತದೆ? ಏಕೆ? ಯಾವ ಗ್ರಹವು ಸೂರ್ಯನನ್ನು ಸುತ್ತಲೂ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುತ್ತದೆ? ಏಕೆ? ಬುಧ ಗ್ರಹ. ಏಕೆಂದರೆ ಅದರ ಪರಿಭ್ರಮಣ ಕಾಲ ಕಡಿಮೆ. ಅಂದರೆ ಸೂರ್ಯನ ಸುತ್ತಬೇಕಾದ್ರೆ, ಒಂದು ಸುತ್ತು ಸುತ್ತಬೇಕಾದ್ರೆ ಕಡಿಮೆ ಅವಧಿಯಲ್ಲಿ ಸುತ್ತದ, ಅದ ಪರಿಭ್ರಮಣ ಕಾಲ ಅಂತ ಕರಿತೇವೆ. ಯಾವ ಗ್ರಹ ಸೂರ್ಯನ ಒಂದು ಬಾರಿ ಸುತ್ತಲೂ ಹೆಚ್ಚು ಅವಧಿಯನ್ನು ತೆಗೆದುಕೊಳ್ತದೆ? ಏಕೆ? ನೆಪ್ಚೂನ್. ಏಕೆಂದರೆ ಪರಿಭ್ರಮಣ ಕಾಲ ಹೆಚ್ಚು. ಅಂದ್ರೆ ಅತ್ಯಂತ ದೂರದಲ್ಲಿರೋದ್ರಿಂದ, ಕೊನೆಯ ಗ್ರಹವಾಗಿರೋದ್ರಿಂದ, ಕಕ್ಷೆ ದೊಡ್ಡದಾಗಿರೋದ್ರಿಂದ ಇದು ಸೂರ್ಯನ ಸುತ್ತ ಸುತ್ತಬೇಕಾದ್ರೆ ಅತಿ ಹೆಚ್ಚು ಸಮಯ ತೆಗೆದುಕೊಳ್ತದೆ. ಪೇಜ್ ನಂಬರ್ 189ರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು, ಯಾವ ಗ್ರಹವು ವಾರ್ಷಿಕ ಚಲನೆಗಿಂತ ಹೆಚ್ಚಿನ ಕಾಲವನ್ನು ದೈನಂದಿನ ಚಲನೆಗೆ ತೆಗೆದುಕೊಳ್ಳುತ್ತದೆ? ಶುಕ್ರ ಗ್ರಹ. ಕೆಲವು ಗ್ರಹಗಳ ಲಕ್ಷಣಗಳನ್ನು ಈ ಕೆಳಗೆ ಕೊಟ್ಟಿದೆ. ಅವುಗಳ ಮುಂದೆ ಸಂಬಂಧಿಸಿದಂತೆ ಗ್ರಹಗಳ ಹೆಸರನ್ನು ಬರಿಬೇಕು.
ಕೆಂಪು ಗ್ರಹ ಮಂಗಳ ಗ್ರಹ ಆಗ್ಯದ. ಅತ್ಯಂತ ಪ್ರಕಾಶಮಾನವಾದ ಗ್ರಹ ಶುಕ್ರ ಗ್ರಹ. ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ. ನೀಲಿ ಹಸಿರು ಬಣ್ಣದ ಗ್ರಹ ಯುರೇನಸ್ ಗ್ರಹ. ಜೀವಿಗಳಿರುವ ಏಕೈಕ ಗ್ರಹ ಭೂಮಿ. ಒಂದು ದಿನ ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿಯುಳ್ಳ ಗ್ರಹ ಮಂಗಳ ಗ್ರಹ. ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಗ್ರಹಗಳ ಹೆಸರನ್ನು ಗುರುತಿಸಿ. ಇಲ್ಲಿ ಗುರು ಗ್ರಹವನ್ನು ಹೆಂಗೆ ಗುರ್ತ ಮಾಡಿದ್ರಲ್ಲ ಹಂಗೆ ಬೇರೆ ಗ್ರಹಗಳನ್ನು ಗುರುತಿಸಬೇಕು. ನೋಡ್ರಿ, ಇಲ್ಲಿ ಈಗಾಗಲೇ ಗುರುತಿಸಲಾಗಿರ್ತಕ್ಕಂಥ ಗ್ರಹಗಳು ಮಂಗಳ ಗ್ರಹ ಗುರ್ತ ಮಾಡಲಾಗಿದೆ, ಶುಕ್ರ ಗ್ರಹ, ಭೂಮಿ, ಶನಿ, ಬುಧ ಗ್ರಹ, ಯುರೇನಸ್, ನೆಪ್ಚೂನ್ ಎಲ್ಲ ಗ್ರಹಗಳನ್ನು ಇಲ್ಲಿ ಗುರುತಿಸಲಾಗಿದೆ. ಚಟುವಟಿಕೆ ಗ್ರಹಗಳ ಚಿತ್ರಗಳನ್ನು ಇಲ್ಲಿ ಕೊಟ್ಟು ಅವುಗಳ ಹೆಸರುಗಳನ್ನು ಕೊಟ್ಟಿರೋ ಸ್ಥಳದಲ್ಲಿ ಬರಿಬೇಕಂದ್ರೆ ನೋಡ್ರಿ, ಶನಿ ಗ್ರಹ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರಗಳನ್ನು ಅವಲೋಕನ ಮಾಡಿ ಬರಿಬೇಕು. ಅದಾದ ನಂತರ ಬರ್ತಕ್ಕಂಥ ಗ್ರಹ ಬುಧ ಗ್ರಹದ, ಚಿಕ್ಕ ಗ್ರಹ ಬುಧ ಗ್ರಹದ. ಯುರೇನಸ್ ಗ್ರಹ ಹೆಂಗೆ ಗುರ್ತ ಮಾಡೋದಂದ್ರೆ ಇದು 82 ಡಿಗ್ರಿ ವಾಲ್ತಕ್ಕಂಥ ಗ್ರಹ. ಭೂಮಿ ನಿಸರ್ಗವನ್ನು ಹೊಂದಿರತಕ್ಕಂಥ ಗ್ರಹ, ನೆಪ್ಚೂನು ಕೊನೆಯ ಗ್ರಹ, ಮಂಗಳ ಗ್ರಹ ಕಂಪಾದ ಗ್ರಹ, ಗುರುಕು ಉಂಗುರಿಚಿಯದ ದೊಡ್ಡ ಗ್ರಹ ಅದ, ಆಮೇಲೆ ಶುಕ್ರ ಗ್ರಹ. ಪೇಜ್ ನಂಬರ್ 194ರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಚಂದ್ರನ ಗೋಚರ ಆಕಾರ ಸದಾ ಒಂದೇ ರೀತಿಯಾಗಿದೆ. ಚಂದ್ರನ ಗೋಚರ ಆಕಾರ ಸದಾ ಒಂದೇ ರೀತಿಯಾಗ್ಯದನ? ಎಸ್, ಒಂದೇ ರೀತಿಯಾಗಿ ಯಾವಾಗಲೂ ಇರಲ್ಲ. ಚಂದ್ರನ ಗೋಚರ ಆಕಾರ ಒಂದೇ ರೀತಿಯಾಗಿರಲ್ಲ, ಕೆಲವೊಮ್ಮೆ ಅರ್ಧ ಚಂದ್ರಾಕಾರದಲ್ಲೂ ಚಂದ್ರ ಗೋಚರ ಆಗ್ತಕ್ಕಂಥದ್ದು. ಚಂದ್ರ ಯಾವ ದಿನದಂದು ಪೂರ್ಣವಾಗಿ ಗೋಚರಿಸುವುದು ಆ ದಿನವನ್ನು ನಾವು ಏನೆಂದು ಕರೆಯುತ್ತೇವೆ? ಚಂದ್ರ ಯಾವ ದಿನದಂದು ಪೂರ್ಣವಾಗಿ ಗೋಚರಿಸುವುದು ಆ ದಿನವನ್ನು ನಾವು ಏನೆಂದು ಕರೆಯುತ್ತೇವೆ? ಸೂರ್ಯಗ್ರಹಣದ ದಿನ, ಅದನ್ನು ಹುಣ್ಣಿಮೆಯ ದಿನ ಎಂದು ಕರೆಯಲಾಗ್ತದೆ. ಸೂರ್ಯನ ಗ್ರಹಣ ದಿನದಂದು, ಹುಣ್ಣಿಮೆ ದಿನದಂದು ನಮ್ಗೆ ಚಂದ್ರ ಪೂರ್ಣವಾಗಿ ಗೋಚರ ಆಗ್ತದೆ. ಪೇಜ್ ನಂಬರ್ 194ರಲ್ಲಿರ್ತಕ್ಕಂಥ ಪ್ರಶ್ನೆ, ಚಂದ್ರ ಯಾವ ದಿನದಂದು ಕಾಣಿಸುವುದಿಲ್ಲ ಆ ದಿನವನ್ನು ಏನೆಂದು ಕರೆಯುತ್ತೇವೆ? ಚಂದ್ರ ಚಂದ್ರಗ್ರಹಣದ ದಿನ ಕಾಣಿಸುವುದಿಲ್ಲ, ಅದನ್ನು ಅಮಾವಾಸ್ಯೆಯ ದಿನ ಎಂದು ಕರೆಯುತ್ತಾರೆ. ದಿನವೂ ಚಂದ್ರ ಒಂದೇ ಜಾಗದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ಕಾಣುತ್ತಿದ್ದಾನೆ, ಕಾಣುತ್ತಾನೆ.
ಪೇಜ್ ನಂಬರ್ 194ರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು, ಒಂದೇ ಸ್ಥಳದಲ್ಲಿ ನಕ್ಷತ್ರಗಳು ಇದ್ದವೇ ಅಥವಾ ಅವುಗಳು ಕಂಡುಬರುವ ಸ್ಥಾನ ಬದಲಾಗುತ್ತಿತ್ತೇ? ನೋಡಿ, ನಕ್ಷತ್ರಗಳು ಯಾವಾಗಲೂ ಒಂದೇ ಸ್ಥಾನದಲ್ಲಿರಲ್ಲ, ಅವಾಗ ತೋರಿಕೆ ಸ್ಥಾನದಲ್ಲಿ ನಿರಂತರವಾಗಿ ಬದಲಾವಣೆ ಆಗ್ತದೆ. ಈ ಇವತ್ತಿರ್ತಕ್ಕಂಥ ನಕ್ಷತ್ರ ಮತ್ತೊಂದು ಸ್ಥಳ ಮರುದಿನ ಬೇರೆ ಸ್ಥಳದಲ್ಲಿ ಇರ್ತದೆ. ಇದರಿಂದ ತೋರಿಕೆ ಸ್ಥಾನದಲ್ಲಿ ಬದಲಾವಣೆ ಆಗ್ತದೆ ಅಂತ ಗೊತ್ತಾಗ್ತದೆ. ಇನ್ನು ಕೆಲವು ನಕ್ಷತ್ರಗಳು ಸೇರಿಸಿ ಯಾವುದಾದ್ರೂ ಆಕಾರ ರಚಿಸಬಹುದೇ? ಎಸ್, ರಚಿಸಬಹುದು. ಪೇಜ್ ನಂಬರ್ 195ರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು, ಗ್ರಹ ಮುಂಜಾನೆ ಸಾಯಂಕಾಲ. ಶುಕ್ರ ಗ್ರಹ ಮುಂಜಾನೆ ಏಪ್ರಿಲ್ನಿಂದ ಜೂನ್ವರೆಗೆ ಕಾಣ್ತದೆ, ಜೂನ್ನಿಂದ ಜುಲೈವರೆಗೆ ಸಾಯಂಕಾಲ ಶುಕ್ರ ಗ್ರಹ ಕಾಣ್ತದೆ. ಇನ್ನು ಮಂಗಳ ಗ್ರಹ ಜನವರಿಯಿಂದ ಮಾರ್ಚ್ವರೆಗೆ ಮುಂಜಾನೆ ಕಾಣಿಸ್ರೆ ಸಾಯಂಕಾಲ ಮೇಯಿಂದ ಡಿಸೆಂಬರ್ಗೆ ಕಾಣಿಸ್ತದೆ. ಇನ್ನು ಗುರುಗ್ರಹ ಮುಂಜಾನೆ ಫೆಬ್ರವರಿಯಿಂದ ಮೇವರೆಗೆ ಕಾಣಿಸ್ರೆ ಸಾಯಂಕಾಲ ಯಾವಾಗ ಕಾಣಿಸ್ತದೆ? ಸೆಪ್ಟೆಂಬರ್ನಿಂದ ಡಿಸೆಂಬರ್ಗೆ ಕಾಣಿಸ್ತದೆ. ಇಲ್ಲಿ ನಕ್ಷತ್ರ, ಗ್ರಹಗಳು, ಉಪಗ್ರಹಗಳನ್ನು ವರ್ಗೀಕರಣ ಮಾಡಬೇಕು. ನಕ್ಷತ್ರಗಳು ಯಾವ ಬರ್ತವೆ ಅಂದ್ರೆ ಸೂರ್ಯ ಧ್ರುವತಾರೆ ನಕ್ಷತ್ರ. ಗ್ರಹಗಳು ಭೂಮಿ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಇವು ಗ್ರಹಗಳು. ಉಪಗ್ರಹ ಚಂದ್ರ ಒಂದದ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆಯಿರಿ. ಸೌರವ್ಯೂಹ ಎಂದರೇನು? ಸೌರವ್ಯೂಹ ಎಂದರೇನು? ಸೂರ್ಯನ ಪರಿವಾರವನ್ನು ಸೌರವ್ಯೂಹ ಎನ್ನುವರು. ಸೂರ್ಯನ ಪರಿವಾರವನ್ನು ಸೌರವ್ಯೂಹ ಎನ್ನುವರು. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ. ಮೂರನೇ ಪ್ರಶ್ನೆ, ಈ ಆಕಾಶಕಾಯಗಳ ಪ್ರಮುಖ ಲಕ್ಷಣಗಳನ್ನು ಬರೀ. ಪೇಜ್ ನಂಬರ್ 196ರಲ್ಲಿರ್ತಕ್ಕಂಥದ್ದು. ಇಲ್ಲಿ ಆಕಾಶಕಾಯಗಳು ಪ್ರಮುಖ ಲಕ್ಷಣ ಕೊಟ್ಟಿದ್ದಾರೆ. ಉಲ್ಕೆಗಳು ಈ ಆಕಾಶಕಾಯದ ಪ್ರಮುಖ ಲಕ್ಷಣಗಳು ವಾಯುಗೋಳ ಪ್ರವೇಶಿಸುವ ದ್ರವ್ಯದ ಚೂರುಗಳು, ಬೀಳುವ ನಕ್ಷತ್ರ ಅಥವಾ ಉಲ್ಕೆಗಳನ್ನು ಕರೆಯಲಾಗ್ತದೆ.
ಇನ್ನು ಕ್ಷುದ್ರ ಗ್ರಹಗಳ ಪ್ರಮುಖ ಲಕ್ಷಣಗಳಂದಾಗ ಇವು ಅನಿಯತ ಆಕಾರದ ಶಿಲೆಗಳಂಥ ಆಕಾಶಕಾಯಗಳು. ಇವು ಮಂಗಳ, ಗುರು ಗ್ರಹಗಳ ಕಕ್ಷೆಗಳ ಮಧ್ಯದಲ್ಲಿ ಕಂಡುಬರ್ತದವು. ಇನ್ನು ಧೂಮಕೇತುಗಳು ಹಿಮಮಯ ಆಕಾಶಕಾಯಗಳು. ಇವು ಅನಿಲ ಅಥವಾ ಧೂಳಿನ ಕಣಗಳನ್ನು ಬಿಡುಗಡೆ ಮಾಡ್ತಾವು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ತೋರಿಸಿದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.